ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರಿಕುಂಟೆ ಶಾಲೆಗೆ ಬಂದಿದ್ದೀನಿ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ. ಸೊ ನೀವು ನೋಡ್ಬೋದು, ಇಲ್ಲಿ ನಮ್ಮ ಮಕ್ಕಳು ಎಲ್ಲ ತುಂಬ ಶಿಸ್ತಿನಿಂದ ಇವತ್ತು ಶಾಲೆಗೆ ಬಂದಿದ್ದಾರೆ. ಇಲ್ಲಿ ಆ, ಒಂದು ಶಾಲಾ ಕೈ ತೋಟ ಮಾಡ್ಕೊಂಡಿದ್ದಾರೆ. ಈ ತೋಟದಲ್ಲಿ ಇಲ್ಲಿ ಫಸ್ಟ್ ನೋಡ್ಬೋದು ನೀವು, ನುಗ್ಗೆ ಮರ ಬೆಳೆಸಿದ್ದಾರೆ. ನುಗ್ಗೆ ಸೊಪ್ಪು ಇವರು ಡೈಲಿ ಮಿಡ್ ಡೇ ಮೀಲ್ಗೆ ಯೂಸ್ ಮಾಡ್ತಾರೆ. ಇಲ್ಲಿ ಸ್ಟೂಡೆಂಟ್ಸು ತುಂಬ ನೀಟಾಗಿ, ಅಚ್ಚುಕಟ್ಟಾಗಿ, ಒಳ್ಳೆ ಅಟ್ಮಾಸ್ಫಿಯರ್ ಇದೆ ಶಾಲೆ ಇದು. This is very nice school. ತುಂಬ ಒಳ್ಳೆ ಶಾಲೆ. ಯಾಕೆ ಇದು ಒಳ್ಳೆ ಶಾಲೆ ಅಂತ ಹೇಳಿದರೆ, ಮಕ್ಕಳು ಇಲ್ಲಿ ಬಹಳ ಕಲಿಕೆಯಲ್ಲೂ ಕೂಡ ಒಳ್ಳೆ ಪ್ರಗತಿಯನ್ನು ಸಾಧಿಸಿರೋದನ್ನು ನಾವು ನೋಡಿದೆ ನೋಡಿದೆ ನಾನು ಈಗ ಜಸ್ಟ್ ಒಳಗೆ ಚೆಕ್ ಮಾಡ್ಕೊಂಡು ಬಂದೆ. ಎಲ್ಲ ಹುಡುಗರು ಓದಲಿಕ್ಕೆ ಬರೀಲಿಕ್ಕೆ ಬರುತ್ತೆ. ಆ್ಯಂಡ್ then basic ಮ್ಯಾಥಮೆಟಿಕ್ಸನ್ನು ಕೂಡ ಅವರು ಮಾಡ್ತಾರೆ. Then ಇಲ್ಲಿ ಶಾಲಾ ಕೈತೋಟ ನೋಡ್ಬೋದು, ಇಲ್ಲಿ ಸೊಪ್ಪು ಬೆಳೆಸಿದ್ದಾರೆ. ಸರ್, ಹೆಡ್ ಮಾಸ್ಟರ್ ಬನ್ನಿ ಸರ್. ಇದು ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್, ಇದು ಯಾವ ಸೊಪ್ಪು ಏನು ಅಂತ ಹೇಳಿ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ಮಕ್ ಹ್ಞೂ ಸರ್, ನನ್ನ ಹೆಸರು ಉಮಾಪತಿ ಅಂತೇಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರಿಕುಂಟೆಯಲ್ಲಿ ವರ್ಕ್ ಮಾಡ್ತಿದ್ದೀವಿ.
ಓಕೆ, ಇದು ಏನು ಸೊಪ್ಪು, ಏನಕ್ಕೆ ಬೆಳೆಸಿದ್ದೀರಾ ಸರ್ ಹೇಳಿ ಸರ್.
ಇಲ್ಲಿ ಸರ್, ಮಕ್ಕಳಿಗೆ ಪ್ರಧಾನಮಂತ್ರಿ ಪೋಷಣ ಶಕ್ತಿ ಅಭಿಯಾನ ಅಡಿಯಲ್ಲಿ ಮಕ್ಕಳ ಮಧ್ಯಾಹ್ನ ಉಪಹಾರ ಯೋಜನೆ ಕೊಡ್ತೀವಿ.
ಹಾಂ ಓಕೆ ಓಕೆ
ಅದರಲ್ಲಿ ಬೆರ್ಕಿ ಸೊಪ್ಪುಗಳನ್ನು ನಾವು ಪಾಲಕ್ ಸೊಪ್ಪಾಗಿರಬಹುದು, ಸಬ್ಬಕ್ಕಿ ಸೊಪ್ಪಾಗಿರಬಹುದು, ತ್ರಿಶಾಲೆ ಸೊಪ್ಪಾಗಿರಬಹುದು, ದಂಟಿನ ಸೊಪ್ಪಾಗಿರಬಹುದು ಮತ್ತು ಇತರೆ ಸೊಪ್ಪುಗಳನ್ನು ಮಧ್ಯಾಹ್ನ ಯೂಸ್ ಮಾಡ್ತೀವಿ ಸರ್ ನಾವು ಮಕ್ಕಳಿಗೆ ಆರೋಗ್ಯ ದೃಷ್ಟಿಯಿಂದ ಆ, ಕೊಡ್ತೀವಿ ನಾವು.
ಹಾಂ ಓಕೆ ಹಾಂ ಹಾಂ ಓಕೆ ಮಾಡ್ತೀರಾ? ಓಕೆ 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 ಸ್ನೇಹಿತರೆ, ನಾನು ಇದನ್ನು ನಿಮ್ಮೆಲ್ಲರಿಗೂ ಶೇರ್ ಮಾಡೋದು ಏನಪ್ಪ ಅಂತ ಹೇಳಿದರೆ, ಈಗ ಮಳೆಗಾಲ, ಒಳ್ಳೆ ಚೆನ್ನಾಗಿ ಎಲ್ಲ ಕಡೆ ಮಳೆ ಬರ್ತಾ ಇದೆ. ನಮ್ಮ ಶಾಲಾ ಕ ಆವರಣದಲ್ಲಿ ಈ ಥರ ಜಾಗದಲ್ಲಿ ಒಂದು ಸ್ವಲ್ಪ ಕೈತೋಟ ಮಾಡಿಕೊಂಡು ಸೊಪ್ಪು ಗಿಪ್ಪು ಎಲ್ಲ ಬೆಳೆಸಿದರೆ ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯ ಒಂದು ಒಳ್ಳೆಯ ಪೋಷಣೆ ಆ, ನಮ್ಮ ಮಕ್ಕಳಿಗೆ ಆಗುತ್ತೆ ಅನ್ನೋಂಥ ಒಂದು ಕಾಳಜಿಯಿಂದ ನಾನು ಈ ವಿಡಿಯೋ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ. ಸೊ this is inspire, ಎಲ್ಲರಿಗೂ ಒಂದು ಇನ್ಸ್ಪೈರ್ ಆಗಿರುವಂಥ ಒಂದು ಈವೆಂಟ್ ಇದು. ಸೊ thank you. ಎಲ್ಲ ಸ್ಟೂಡೆಂಟ್ಗೆ ಹಾಯ್ ಮಾಡಿ ಎಲ್ಲ. ಹಾಯ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ, ಒಂದೇ ಒಂದೇ. ಬೋಲೋ ಭಾರತ್ ಮಾತಾ ಕಿ. Okay, thank you.